ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್ ನಮಸ್ತೆ, ಇದು ಜಸ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದಣ್ಣ, ನಮ್ದು ಇದು.
ಮಾಡಲ್ ಎಷ್ಟು ಗಾಡಿ?
ಎರಡು ಹದಿನೇಳು ಅಣ್ಣ.
ಹದಿನೇಳ?
ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಸಿಂಗಲ್ ಪಾರ್ಟಿ, ಒಬ್ಬನ ಯೂಸ್, ಒಬ್ಬನೇ ಎಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಓಕೆನಾ. ಒಂದು ವರ್ಷ ಪ್ರೆಸಿಂಗ್ ಇದೆ ಎಲ್ಲ. ಈಗ ಮೊನ್ನೆ ಒಂದ್ಸಲ ತುಂಬಿದೀವಿ.
ಹ್ಮ್
ಟ್ಯಾಕ್ಸ್ ಇದೆ, ಎಲ್ಲ ಇದೆ, ಆಲ್ನೇ ಪರ್ಮನೆಂಟು.
ಲೋನ್ ಐತೆ ಗಾಡಿ ಮೇಲೆ?
ಏನು ಲೋನ್ ಇದೆ, ನಾವು ಕ್ಲಿಯರ್ ಮಾಡ್ಕೊಡ್ತಾನೆ ಒಂದು ಒಂದು ಎಪ್ಪತ್ತೆಂಬತ್ತು ಸಾವಿರದ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಇದು ಒಂದು ನಲ್ವತ್ತಾಗಿದೆ ಅಣ್ಣ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಇವಾಗ ಜಸ್ಟ್ ಇವಾಗ ಟೈರ್ ಹಾಕ್ತಿದ್ದೆ ನಾನು ಈಗ.
ಏರ್ ಟೈರ್ ಹಾಕ್ಸಿದ್ದೀರಾ?
ಈಗ ಹಾಕ್ತಾ ಇದ್ದೇನೆ ಟೈರ್ ಜಸ್ಟ್ ಇವಾಗ.
ಫೀಚರ್ಸ್ ಏನೇನ ಗಾಡಿದು?
ಹಾಂ.
ಫೀಚರ್ಸ್ ಗಾಡಿದು?
ಕೆಲಸ.
ಒಳಗಡೆ ಏನೇನು ಬರ್ತದೆ ಗಾಡಿಗೆ?
ಇದು ಮ್ಯಾನುವಲ್ ಗೇರು.
ಹಾ.
ಅದು ಸಾದಾ ಇದು ಬರುತ್ತೆ.
ಹಾ.
ಇದೆಲ್ಲ ಇದು ಎಕ್ಸಿ ಅಲ್ಲ ಅದು.
ಹ್ಮ್.
ನಮ್ದಾದ ಟಾಪಿನ ಮಾಡಲ್ ಇರ್ತದ, ನಾವು ಹಾಕಿದ್ನಲ್ಲ.
ಹಾ ಹಾ.
ಅದು ಟಾಪಿನ ಮಾಡಲ್, ಇದು ಸಾದಾ ಎಕ್ಸಿ ಇದು.
ನೆಕ್ಸ್ಟ್ ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಹ್ಞೂ. ಇದನ್ನ ಒಂದು ಒಟ್ಟು ಇಪ್ಪತ್ತು, ಸಿಟಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇದೆ, ಹೊರಗಡೆ ಹೊಂಟ್ರೆ ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೇಳು ಬರ್ತಾನೆ.
ಡೀಸೆಲ್ ಗಾಡಿ?
ಹಾಂ, ಡೀಸೆಲ್ನ.
ಡೆಂಟೋ ಕ್ರಾಚಸ್ ಏನಿಲ್ಲ ಅಲ್ಲ?
ಏನಿಲ್ಲ, ಒಟ್ಟ ಒಂದು ಒಂದು ಕ್ರಾಚ್ ಇಲ್ಲ, ಒಂದು ಒಂದು ಗುಳ್ಳಿ ಹುಡ್ಕೊಂಗಿಲ್ಲ ಅದ್ರ ಮೇಲೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅಣ್ಣ, ಸೌದತ್ತಿನ, ಬೆಳಗಾಂ ಡಿಸ್ಟಿಕ್.
ಸೌದತ್ತಿ.
ತಮ್ಮದೇವ್ರ ಸರ?
ನಮ್ದು ಮೈಸೂರು. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅಣ್ಣ, ರೇಟ್ ಇವಾಗ ಹೇಳ್ತಾ ಇದ್ದೀವಿ ನಾವು ನಾಲ್ಕು ಐವತ್ತು, ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತಣ್ಣ.
ನಾಲ್ಕು ಐವತ್ತು ಹೇಳ್ತಿದ್ದೀರಾ?
ಹಾಂ ಅಣ್ಣ, ಸಿಂಗಲ್ ಪಾರ್ಟಿ ಗಾಡಿ ಎಲ್ಲ, ನಾವು ಜಾಸ್ತಿ ಯೂಸ್ ಮಾಡಲಿ ಗಾಡಿನ.
ಹ್ಮ್ ಹ್ಮ್ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೋನ್ ಹೊಡಿದು. ಅಣ್ಣ, ನಿಮ್ಮ ಕಡೆಯಿಂದ ಬಂದರೆ ಏನಾರ ಸ್ವಲ್ಪ ಕಮ್ಮಿ ಮಾಡೋಣ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ ಅಣ್ಣ, ನಿಮ್ಮ ಕಡೆಯಿಂದ ಬಂದರೆ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಏನೋ ಹೆಚ್ಚು ಕಮ್ಮಿ ಆಗತ್ತಣ್ಣ, ಹತ್ತು ಸಾವಿರ ಆಗ್ಬೋದು, ಇಪ್ಪತ್ತು ಆಗ್ಬೋದು, ನಮ್ಮ ನಿಮ್ಮ ಇದ್ರೊಳಗಿದ್ರೆ.
ಓಕೆ ಓಕೆ ನಾಲ್ಕೂವರೆ ನಾಲ್ಕೂವರೆ ಹೇಳ್ತಿದ್ದೀರಾ?
ನಿಮ್ಮ ಕಡೆಯಿಂದ ಬಂದರೆ ಮಾಡೋಣ ನಾನು. ಹಾಂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಸರಿ ಅಣ್ಣ, ಓಕೆಣ್ಣ. ಹಾಂ.
Thank you.
Okay, ನಮಸ್ತೆ.